ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಸಂಡೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು ಸ್ಪೆಷಲ್ ಅಂದರೆ Sunday special ನಾಟಿ ಕೋಳಿ ಸಾಂಬಾರ್. ನಾಟಿ ಕೋಳಿ ಅಂದರೆ ಬರೀ ನಾಟಿ ಕೋಳಿ ಅಲ್ಲ, ಮೊಟ್ಟೆ ನಾಟಿ ಕೋಳಿ ತಂದಿದ್ದಾರೆ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಅದ್ರ ಜೊತೆ ರಾಗಿ ಮುದ್ದೆ ತಿಂತಿದ್ರೆ ಈ ವೆದರ್ಲಿ ಸಖತ್ತಾಗಿರುತ್ತೆ. ಸೊ ಈಗ ಮಳೆ ಬಂದು ಹೋಗಿದೆ, ತಿಂತೀವಿ. ಈಗ ಸಾಂಬಾರು ರೆಡಿ ಆಗ್ತಾಯಿದೆ. ಸೊ ಸಾಂಬಾರು ರೆಡಿ ಆದಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಅದಾದಮೇಲೆ ನಾವಿವತ್ತು ಹೊರಗಡೆ ಹೋಗ್ತಿದ್ದೀವಿ. ಸೊ ಎಲ್ಲಿ ಹೋಗ್ತಿದ್ದೀನಿ ಅಂತ ತೋರಿಸ್ತೀನಿ. Till then keep watching. ನೋಡಿ ಫ್ರೆಂಡ್ಸ್, ಈಗ ಪಪ್ಪ ನಾಟಿ ಕೋಳಿ ತಂದಿದ್ದಾರೆ. ಸೊ ಈಗ ನಮಗೆ ಥರ ಕೇಳಿದರು ನಾಟಿ ಕೋಳಿನ, ಬಟ್ ಅವರೇ ಬೇಗ ಹೋಗಿ ತಂದಿದ್ದಾರೆ. ತೋರಿಸ್ತಾ ಇದ್ದಾರೆ ನೋಡಿ, ಅದು ಮೊಟ್ಟೆ ನಾಟಿ ಕೋಳಿ. ಈಗ ಅದು ಚಕ ಚಕ ಅಂತ ಸಾಂಬಾರು ಮಾಡ್ಕೊಂಡು ಈಗ ತಿನ್ನೋದೊಂದೇ, ಬ್ಯಾಟಿಂಗ್ ಮಾಡೋದೊಂದೇ ಬಾಕಿ. ಈಗ ಮಮ್ಮಿ ಎಲ್ಲ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಮಸಾಲೆ ಏನೇನು ಹಾಕ್ಬೇಕಂತ ಈಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಗ್ರೈಂಡ್ ಮಾಡ್ಕೊಳ್ತಾ ಇದ್ದಾರೆ ಸಾಂಬಾರಿಗೆ ಐಟಮ್ಸ್ ಎಲ್ಲ. ಇವ್ರು ನಮ್ಮ ಅಜ್ಜಿ. ಆಲ್ರೆಡಿ ರುಬ್ಬಿಟ್ಕೊಂಡಿದ್ದಾರೆ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಗ್ರೈಂಡ್ ಮಾಡ್ತಾಯಿದ್ದಾರೆ, ಕಾಯಿ ಮಿಶ್ರಣ ಮಾಡ್ತಾಯಿದ್ದಾರೆ. Wow, chicken sambar. Hi friends, ನೋಡಿ ಇವಾಗ ನಾವು ಹೊರಗಡೆ ಹೋಗ್ತಿದ್ದೀವಿ. We are going outing ನಾವು. ನಾವೆಲ್ಲ ಹೋಗ್ತೀವಂತ ಮತ್ತೆ ಸಿಗ್ತೀನಿ. Okay, till then keep watching.
ನೋಡಿ ಫ್ರೆಂಡ್ಸ್, ಫೈನಲಿ ನಾವು ಮೀನಾಕ್ಷಿಪುರಕ್ಕೆ ಬಂದ್ವಿ. ವಾವ್, ನಾವು ಹೋಗ್ತಿದ್ದಂಗೆ ಯಪ್ಪ ಒಂಥರ ಸಕ್ಕತ್ತಾಗಿತ್ತು ಪ್ಲೇಸ್ ಮಾತ್ರ. ನೋಡ್ತಾ ಇರ್ಬೋದು ನೀವು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಇಲ್ಲಿ ಒನ್ ಡೇ ಟ್ರಿಪ್ ಬಂದರೆ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಫ್ಯಾಮ್ಲಿ ಜೊತೆ ಬಂದ್ರಂತೂ ಟೈಮ್ ಬೇಗ ಸ್ಪೆಂಡ್ ಆಗುತ್ತೆ. ಸೊ ಯಾರ್ಯಾರು ಹೋಗಿಲ್ಲ, ಹೋಗಿ ಎಂಜಾಯ್ ಮಾಡಿ. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಸೊ ಈಗೆಲ್ಲ ನಾವು ಮೀನಾಕ್ಷಿಪುರ ಹೋಗಾಯ್ತು ಫ್ರೆಂಡ್ಸ್, ಹೋಗಿ ಬಂದಾಯ್ತು ಫ್ರೆಂಡ್ಸ್. ಈಗ ನಾವು ಇಲ್ಲಿ ರಿಲಯನ್ಸ್ ಮಾರ್ಟಿಗೆ ಬಂದಿದ್ದೀವಿ, ಬಿಗ್ ಬಜಾರ್ಗೆ. ಸ್ವಲ್ಪ ಗ್ರಾಸರಿ ಐಟಮ್ಸ್ ತೊಗೊಳೋದಿತ್ತು. ದಿನ ಆಯಿತಾ?
ಬೇರೆ ಏನೇ ತಗೊಳ್ಳಿ. ಈ ಕಡೆ ಬಾ.